ಎಲ್ಲರಿಗೂ ನಮಸ್ಕಾರ. Jyothi Recipes Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ದೇಹದಲ್ಲಿ ತೂಕ ಹೆಚ್ಚಾಗುವುದು ಅಥವಾ ಹೊಟ್ಟೆಯ ಸುತ್ತ ಬೊಜ್ಜಿನ ಶೇಖರಣೆ ಆಗುವಂಥದ್ದು ಎಲ್ಲರಲ್ಲೂ ಸಾಮಾನ್ಯವಾಗಿ ಇವಾಗಿನ ಕಾಲದಲ್ಲಿ ಒಂದು ಸಾಮಾನ್ಯವಾಗಿ ಅವರು ಎದುರಿಸ್ತಿರುವ ಒಂದು ಸಮಸ್ಯೆ ಅಂತ ಹೇಳ್ಬೋದು. ಏನೆಲ್ಲ ರೀತಿಯಲ್ಲಿ ಅವರು ಕಷ್ಟಪಟ್ಟರು ಕೂಡ ಅವರ ದೇಹದ ತೂಕವನ್ನು ಅವರಿಗೆ ಕಡಿಮೆ ಮಾಡ್ಕೊಳ್ಳೋಕೆ ಆಗ್ತಾನೆ ಇರೋದಿಲ್ಲ. ಯಾರು ಬೇಕಂತಾನೆ ನಾವು ದಪ್ಪ ಆಗ್ಬೇಕು, ನಮ್ಮ ಹೊಟ್ಟೆ ದಪ್ಪ ಕಾಣಿಸ್ಬೇಕು ಅಂತ ಯಾರು ಬೇಕಂತ ಅವರು ಮಾಡ್ಕೊಂಡಿರೋದಿಲ್ಲ. ಆದ್ರೆ ಅವರ ಕೈ ಮೀರಿ ಅವರ ದೇಹದ ತೂಕ ಅನ್ನೋದು ಹೆಚ್ಚಾಗಿರುತ್ತೆ. ಅವರಿಗೆ ಏನೇ ಕಷ್ಟಪಟ್ಟರು ಕೂಡ ದೇಹದ ತೂಕವನ್ನ ಅವರಿಗೆ ಕಡಿಮೆ ಮಾಡ್ಕೊಳ್ಳೋಕೆ ಆಗ್ತಾ ಇರೋದಿಲ್ಲ. ಆದ್ರೆ ಆ ತೂಕ ಹೆಚ್ಚಾಗೋದ್ರಿಂದ ನಾವು ನಾನಾ ರೀತಿಯಾದ ಆರೋಗ್ಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳನ್ನ ಮುಂಬರುವ ದಿನಗಳಲ್ಲಿ ಎದುರಿಸಲೇಬೇಕಾಗತ್ತೆ. ಅದರಲ್ಲಿ ಹೆಚ್ಚಿನದಾಗಿ ಹೃದಯಕ್ಕೆ ಸಂಬಂಧಪಟ್ಟಂತ ಸಮಸ್ಯೆ, BP, sugar, ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಹೆಚ್ಚಾದಾಗ ಡಯಾಬಿಟಿಸ್ ಸಮಸ್ಯೆಗಳು, ಹಾಗೆ ಇನ್ನೂ ಅತಿರೇಕ ಆದಾಗ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತ ಸಮಸ್ಯೆಗಳನ್ನು ಕೂಡ ನಾವು ಎದುರಿಸಬೇಕಾಗುತ್ತೆ. ಆದ್ರೆ ಏನೆಲ್ಲ ಕಷ್ಟಪಟ್ಟರು ನಮ್ಮ ದೇಹದ ತೂಕವನ್ನ ನಾವು ಯಾಕೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆಗಲ್ಲ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಮೆಟಬಾಲಿಸಮ್ ಅನ್ನೋದು ಲೋ ಆಗಿರುತ್ತೆ. ನಾವು ತಿಂದಿರುವ ಆಹಾರ ನಮ್ಗೆ ಜೀರ್ಣಶಕ್ತಿಗೆ ಸರಿಯಾಗಿ ಒಂದು ಸಪೋರ್ಟಿವ್ ಆಗಿ ಇರೋದಿಲ್ಲ. ಮೆಟಬಾಲಿಸಮ್ ಅನ್ನೋದು ಏನು ಇರೋದಿಲ್ಲ. ನಾವು ತಿಂದಿರೋ ಆಹಾರ ಪೂರ್ತಿ ನಮ್ಗೆ ಎನರ್ಜಿಯನ್ನು ಕೊಡದೆ ನಮ್ಮ ದೇಹದಲ್ಲಿ ಕೊಬ್ಬಿನ ರೂಪಕ್ಕೆ ಶೇಖರಣೆ ಆಗಿ ಆಗಿ ನಾವು ದಿನೇ ದಿನೇ ಹೋಗ್ತಾ ಹೋಗ್ತಾ ನಮ್ಮ ದೇಹದ ತೂಕ, ಹೊಟ್ಟೆಯ ಬೊಜ್ಜು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಆ ಮೆಟಬಾಲಿಸಮ್ ಅನ್ನ ನಾವು ಹೇಗೆ ಒಂದು ಚೆನ್ನಾಗಿ ಇಂಪ್ರೂವ್ ಆಗುವ ಹಾಗೆ ಮಾಡ್ಕೊಳ್ಳೋದು, ಮೆಟಬಾಲಿಸಮ್ ಹೇಗೆ ಇನ್ಕ್ರೀಸ್ ಆಗುವ ಹಾಗೆ ನೋಡ್ಕೊಳ್ಳೋದು, ನಾವು ತಿಂದಿರುವ ನಮ್ಮ ಆಹಾರ ನಮ್ಗೆ ಚೆನ್ನಾಗಿ ಜೀರ್ಣವಾಗಿ ನಮ್ಮ ದೇಹದಲ್ಲಿ ಚಯಾಪಚಯ ಕ್ರಿಯೆ ಚೆನ್ನಾಗಿ ಆಗೋ ಮುಖಾಂತರ ನಾವು ತಿಂದಿರುವ ಆಹಾರ ನಮ್ಗೆ ಹೇಗೆ ಅದು ಎನರ್ಜಿಯನ್ನ ಕೊಡೋದು, ಕೊಬ್ಬಿನ ರೂಪಕ್ಕೆ ಪರಿವರ್ತನೆ ಆಗದೆ ನಮ್ಗೆ ಹೇಗೆ ಅದು ಎನರ್ಜಿಯನ್ನ ಕೊಡೋ ಹಾಗೆ ನಾವು ಮಾಡ್ಕೊಳ್ಬೇಕು, ನಾವು ನಮ್ಮ ದೇಹದಲ್ಲಿ ಸಂಗ್ರಹವಾಗಿರೋ ಕೊಬ್ಬನ್ನ ಬೊಜ್ಜನ್ನ ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕು ಅಲ್ವಾ? ಹೌದು, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ವೆಯ್ಟ್ ಲಾಸ್ಗೆ, ದೇಹದ ತೂಕವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದು ನ್ಯಾಚುರಲ್ ಆಗಿ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರೋ ಹಾಗೆ ಮನೆಯಲ್ಲೇ ಮಾಡ್ಕೊಳ್ಬೋದಾದಂತ ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂತ ಪದಾರ್ಥಗಳಿಂದನೇ ನ್ಯಾಚುರಲ್ ಆಗಿ ನಾವು ನಮ್ಮ ದೇಹದ ಕೊಬ್ಬನ್ನ, ಹೊಟ್ಟೆಯ ಬೊಜ್ಜನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದು ವೆಯ್ಟ್ ಲಾಸ್ ಪೌಡರ್ ಅನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪೌಡರ್ ಅನ್ನ ನಾವು ಯಾವ ವಿಧಾನದಲ್ಲಿ ಮಾಡ್ಕೊಳ್ಬೇಕು, ಅದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು, ಅದನ್ನ ಯಾವ ಟೈಮಲ್ಲಿ ತೆಗೆದುಕೊಳ್ಳುವಂಥದ್ದು, ಹಾಗೆ ಅದರಿಂದ ನಮ್ಮ ದೇಹದ ತೂಕವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಪೌಡರ್ ಹೇಗೆ ನಮ್ಗೆ ಸಹಾಯ ಮಾಡುತ್ತೆ ಅನ್ನೋದನ್ನ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಯಾರು ನಿಮ್ಮ ದೇಹದ ತೂಕವನ್ನ, ಹೊಟ್ಟೆ ಬೊಜ್ಜನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕಾಗದೆ ಈ ವಿಡಿಯೋನ ನೋಡಿ ನೀವು ಕೂಡ ಟ್ರೈ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಖಂಡಿತ ನೀವು ಟ್ರೈ ಮಾಡ್ಬೋದು. ತುಂಬಾನೇ ಯೂಸ್ಫುಲ್ ಆಗುವಂಥದ್ದು, ತುಂಬಾನೇ ಬೇಗ ಅಂತ ರಿಸಲ್ಟ್ ಸಿಗುವಂಥದ್ದು. ಹಾಗೆ ಈ ವಿಡಿಯೋಯಿಂದ ಬೇರೆಯವರಿಗೂ ಕೂಡ ಹೆಲ್ಪ್ ಆಗುತ್ತೆ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅಲ್ಲಿ ಯಾರಾದ್ರೂ ಈ ಸಮಸ್ಯೆಯಿಂದ ಇದ್ರೆ ಅವರಿಗೂ ಕೂಡ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ, ಇದರಿಂದ ರಿಸಲ್ಟ್ ಸಿಕ್ಕರೆ ಲೈಕ್ ಮಾಡಿ ವಿಡಿಯೋಗೆ. ಹಾಗೆ ನಿಮ್ಮ ಅಭಿಪ್ರಾಯ ಏನಾದ್ರೂ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಹೊಸ ವಿಡಿಯೋ ಎಲ್ಲ ಬರೋದಕ್ಕೋಸ್ಕರ ವಿಡಿಯೋ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಬನ್ನಿ ಹಾಗಿದ್ರೆ ಈ ವೆಯ್ಟ್ ಲಾಸ್ ಪೌಡರ್ನ ಹೇಗ್ ಮಾಡ್ಬೇಕು, ಅದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನ ನೋಡ್ಕೊಂಡ್ ಬರೋಣ.
ಈ ವೆಯ್ಟ್ ಲಾಸ್ ಪೌಡರನ್ನು ಮಾಡೋದಕ್ಕೆ ನಾನಿಲ್ಲಿ ತೆಗೆದುಕೊಳ್ತಾ ಇರುವಂಥದ್ದು ಚಕ್ಕೆ ಅಥವಾ ದಾಲ್ಚಿನ್ನಿ ಚಕ್ಕೆ, ಸಿನಮನ್ ಸ್ಟಿಕ್ಸ್ ಅಂತ ಏನು ಕರೀತೀವಿ ಅದು ಸ್ವಲ್ಪ ಪ್ರಮಾಣದಲ್ಲಿ ತೆಗೆದುಕೊಂಡಿದ್ದೀನಿ. ಇದು ನಾವು ದಿನನಿತ್ಯ ನಮ್ಮ ಅಡುಗೆ ಮನೆಯಲ್ಲಿ ಬಳಸುವಂಥ ಒಂದು ಮಸಾಲೆ ಪದಾರ್ಥ ಅಂತ ಹೇಳ್ಬೋದು. ಅದರ ಜೊತೆಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನಾನು ಲವಂಗ, ಕ್ಲೋವ್ಸ್ ಅಥವಾ ಲಾಂಗ್ ಅಂತ ಏನು ಕರಿತೀವಿ ಅದನ್ನು ಎರಡೂ ಸಮ ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು. ನಾನಿಲ್ಲಿ ಒಂದು ಟೈಮ್ಗಾಗುವಷ್ಟು ಪೌಡರನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ತೆಗೆದುಕೊಂಡು ಇದನ್ನು ನಾನು ಡೈರೆಕ್ಟಾಗಿ ಮಿಕ್ಸಿಯಲ್ಲಿ ಹಾಕಿ ಪೌಡರ್ ಮಾಡ್ಕೊಳ್ಳುವಂಥದ್ದು, ಯಾವುದೇ ಹುರಿಯುವ ಅವಶ್ಯಕತೆ ಇಲ್ಲ. ನೀವು ಜಾಸ್ತಿಯಾಗಿ ಮಾಡೋರಿದ್ರೆ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇವೆರಡು ಆಯುರ್ವೇದದಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಔಷಧೀಯ ಗುಣಗಳನ್ನು ಹೊಂದಿದೆ. ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದಾಗಿರುವಂಥ ಅಂಶಗಳು ಇದರಲ್ಲಿದೆ. ಇದನ್ನ ದಿನನಿತ್ಯ ಬಳಸೋದ್ರಿಂದ ಈ ಚಕ್ಕೆಯಲ್ಲಿರುವಂಥ ಅಂಶಗಳಿಂದ ನಮ್ಮ ದೇಹದಲ್ಲಿ ಚಯಾಪಚಯ ಕ್ರಿಯೆಯನ್ನು ಚೆನ್ನಾಗಿ ಆಗುವ ಹಾಗೆ ಮಾಡಿ ನಮ್ಮ ದೇಹದಲ್ಲಿ ತೂಕದ ನಿರ್ವಹಣೆಗೆ, ತೂಕವನ್ನು ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ನಮ್ಮ ದೇಹದಲ್ಲಿರುವ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಿ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿದ್ರೆ ಅದನ್ನು ಕಂಟ್ರೋಲ್ ಮಾಡುತ್ತೆ. ಹಾಗೆ ಅಜೀರ್ಣ ಸಮಸ್ಯೆ ಇದ್ದರೆ, ಹಾಗೆ ತಲೆನೋವಿನ ಸಮಸ್ಯೆ ಇದ್ದರೆ ಎಲ್ಲದಕ್ಕೂ ಈ ಚಕ್ಕೆ ಪುಡಿ ಅನ್ನೋದು ತುಂಬಾ ಸಹಕಾರಿಯಾಗುತ್ತೆ. ಈಗ ನಾನು ಇದನ್ನು ಪೌಡರ್ ಮಾಡಿ ಒಂದು ಸ್ಪೂನ್ ಆಗುವಷ್ಟು ಪೌಡರ್ನ ತೆಗೆದುಕೊಳ್ತಾ ಇದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿ, ನೀರು ಚೆನ್ನಾಗಿ ಕುದಿ ಬಂದಮೇಲೆ ಒಂದು ಸ್ಪೂನ್ ಆಗುವಷ್ಟು ಪೌಡರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಕುದಿದ ನೀರನ್ನು ಒಂದು ಗ್ಲಾಸ್ ಹಾಕಿರೋ ನೀರು ಅರ್ಧ ಗ್ಲಾಸ್ ಬರೋ ತನಕ ಚೆನ್ನಾಗಿ ಕುದಿಸಿ ಇದನ್ನು ಸ್ವಲ್ಪ ಉಗುರು ಬೆಚ್ಚಗೆ ಇರುವಾಗ ಇದನ್ನು ನಾವು ಶೋಧಿಸ್ಕೊಂಡು ಕುಡಿಯುವಂಥದ್ದು. ಇದರಲ್ಲಿ ಹಾಕಿರುವ ಲವಂಗನೂ ಅಷ್ಟೇ, ಇದನ್ನು ನಾವು ಹಲ್ಲಿನ ನೋವಿನ ಸಮಸ್ಯೆ, ಒಸಡಿನ ಸಮಸ್ಯೆ ಏನಾದರೂ ಇದ್ದಾಗ ಲವಂಗನ ಹಲ್ಲಿನ ಮಧ್ಯದಲ್ಲಿ ಇಟ್ಕೊಳ್ತಾರೆ. ಅದೇ ರೀತಿ ಇದು ನಮ್ಮ ತೂಕದ ನಿರ್ವಹಣೆಗೂ ತುಂಬಾನೇ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಇದನ್ನು ನಾವು ಅಡುಗೆ ಮನೆಯಲ್ಲಿ ಒಂದು ಪರಿಮಳಕ್ಕೋಸ್ಕರ ಬಳಸ್ತೀವಿ. ಹಾಗೆ ನಮ್ಮ ಆರೋಗ್ಯಕ್ಕೂ ಒಂದು ತುಂಬಾನೇ ಒಳ್ಳೆಯದು ಈ ಲವಂಗ. ಇದನ್ನು ಶೋಧಿಸ್ಕೊಂಡ ನಂತರ ಇದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ತಾ ಇದ್ದೀನಿ. ನಿಂಬೆಹಣ್ಣಿನ ರಸನೂ ಅಷ್ಟೇ, ನಾವು ಖಾಲಿ ಹೊಟ್ಟೆಯಲ್ಲಿ ನಿಂಬೆಹಣ್ಣಿನ ರಸವನ್ನು ಕುಡಿಯೋದ್ರಿಂದ ತೂಕದ ನಿರ್ವಹಣೆಗೆ, ನಮ್ಮ ದೇಹದಲ್ಲಿ ಕೊಬ್ಬನ್ನು ಕಡಿಮೆ ಮಾಡೋದಕ್ಕೆ ನಿಂಬೆಹಣ್ಣಿನ ರಸನೂ ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ಸಹಾಯ ಮಾಡುವಂಥದ್ದು.
ಸ್ವಲ್ಪ ಹುಳಿ ಹುಳಿಯಾಗಿದೆ, ಬಟ್ ಓಕೆ, ಕುಡಿಬೋದು. ವೆಯ್ಟ್ ಲಾಸ್ ಪೌಡರ್ನ ಉಪಯೋಗಿಸಿಕೊಂಡು ಈ ರೀತಿಯಾಗಿ ಪಾನೀಯನ ಮಾಡಿಕೊಂಡು ನಾವು ನಮ್ಮ ದೇಹದ ತೂಕವನ್ನ ಕಡಿಮೆ ಮಾಡ್ಕೊಳ್ಳುವಂಥದ್ದು. ಆ ಪೌಡರ್ನ ನಾವು ರೆಡಿ ಮಾಡಿ ಇಟ್ಕೊಂಡು ಒಂದು ಏರ್ ಟೈಟ್ ಬಾಕ್ಸ್ ಅಲ್ಲಿ ಹಾಕಿ ಇಟ್ಕೊಳ್ಬೋದು. ಇದನ್ನ ನಾವು ಒಂದು ನಾರ್ಮಲ್ ರೂಮ್ ಟೆಂಪರೇಚರ್ ಅಲ್ಲಿ ಇಟ್ಕೊಳ್ಬೇಕು. ಜಾಸ್ತಿ ಬಿಸಿಯಾಗಿರೋ ಕಡೆ ಅಥವಾ ಜಾಸ್ತಿ ತಣ್ಣಗೆ ಇರೋ ಕಡೆ ಎಲ್ಲ ಇಡಬಾರ್ದು. ಹಾಗೆ ಇದನ್ನ ಯಾವಾಗ ಬೇಕು ಆವಾಗ ನೀವು ಒಂದೊಂದು ಸ್ಪೂನು ಹಾಕೊಂಡು ಈ ತರ ಒಂದು ಪಾನೀಯನ ರೆಡಿ ಮಾಡ್ಕೊಂಡು ನೀವು ನಿಮ್ಮ ದೇಹದ ತೂಕವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ತರ ರೆಡಿ ಮಾಡ್ಕೊಂಡು ನೀವು ಕುಡಿತಾ ಬರುವಂತದ್ದು. ಇದನ್ನ ನೀವು ಹೀಗೆ ರೆಡಿ ಮಾಡ್ಕೊಂಡ ನಂತರ ಇದನ್ನ ನೀವು ರಾತ್ರಿ ಹೊತ್ತಲ್ಲಿ ಕುಡಿಬೇಕಾಗಿರುವಂತದ್ದು. ರಾತ್ರಿ ಮಲ್ಕೊಳ್ಳೋ ಮುಂಚೆ ಇದನ್ನ ಕುಡಿದು ಮಲಗುವಂಥದ್ದು. ಹೀಗೆ ನೀವು ಒಂದು 7 ದಿನಗಳ ಕಾಲ, ಒಂದು ವಾರಗಳ ಕಾಲ ಮಾಡ್ಕೊಂಡು ಬಂದು ನೋಡಿ, ನಿಮ್ಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಫಸ್ಟ್ ಡೇ ಇಂದಲೇ ನಿಮ್ಗೆ ಅದರ ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ. ನಿಮ್ಮ ದೇಹದಲ್ಲಿ ಶೇಖರಣೆ ಆಗಿರುವ ಕೊಬ್ಬಿನ ಪ್ರಮಾಣ ಅನ್ನೋದು ಕರಗ್ತಾ ಬರೋದಕ್ಕೆ ಇದರಲ್ಲಿ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಅನ್ನೋದು ತುಂಬಾನೇ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ತುಂಬಾ ಬೇಗ ಅಂತ ರಿಸಲ್ಟ್ ಕೊಡುತ್ತೆ ಕೂಡ ಈ ಪಾನೀಯನ ನೀವು ಕುಡಿತಾ ಬರೋದ್ರಿಂದ. ಹಾಗೆ ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ತುಂಬಾನೇ ಸೇಫ್ ಆಗಿರುವಂತ ಒಂದು ಡ್ರಿಂಕ್ ಅಂತ ಹೇಳ್ತೀನಿ, weight loss drink. ಇದನ್ನ ನೀವು ಯಾರೆಲ್ಲ ಕುಡಿಬಾರ್ದು, ಅವಾಯ್ಡ್ ಮಾಡಬೇಕು ಅಂತ ನೋಡೋದಾದ್ರೆ ಮಕ್ಕಳಿಗೆ ಬೇಡ, ಹಾಗೆ ಏನಾದ್ರೂ ಆರೋಗ್ಯ ಸಮಸ್ಯೆಗಳಿರೋರಿಗೆ ಬೇಡ, ಗರ್ಭಿಣಿ ಸ್ತ್ರೀಯರು, ಬಾಣಂತಿಯರು, ಮಕ್ಕಳಿಗೆ ಹಾಲು ಕುಡಿಸುವಂತವ್ರು ಅಂತವರೆಲ್ಲ ಇದನ್ನ ಸ್ಕಿಪ್ ಮಾಡಿ. ಜಾಸ್ತಿ ವಯಸ್ಸಾಗಿರುವಂತವ್ರು ಎಲ್ಲ, ಇನ್ನು ಮಧ್ಯಮ ವಯಸ್ಕರು ಎಲ್ಲರೂ ಇದನ್ನ ಬಳಸ್ಬೋದು, ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಇಲ್ಲದೆ ಇರೋರು ಅಂತವರು ಕೂಡ. ಹಾಗೆ ಇದರಲ್ಲಿ ಹಾಕಿರುವಂತ 3 ಇಂಗ್ರೀಡಿಯೆಂಟ್ಸ್ ನಿಮ್ಗೆ ಕುಡಿಯೋಕೆ ಕಂಫರ್ಟಬಲ್ ಇದ್ರೆ ಹೀಗೆ ಕುಡಿಬೋದು, ಬೇಗ ಅಂತ ರಿಸಲ್ಟ್ ಕೊಡೋದಿಕ್ಕೆ ಹೀಗೆ ಕುಡೀರಿ. ಅಥವಾ ನಿಮ್ಗೆ ಇನ್ನ ಸ್ವಲ್ಪ ಟೇಸ್ಟ್ ಬೇಕು ಅಂದ್ರೆ ಒಂದು ಇಷ್ಟೇ ಇಷ್ಟು ಒಂದು ಪಿಂಚ್ ಆಫ್ ಇದು ನೀವು ಒಂದ್ ಸ್ವಲ್ಪ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಸೇರಿಸ್ಕೊಳ್ಬೋದು. ಆದ್ರೆ ಸ್ವೀಟ್ ಅನ್ನೋದು ನಮ್ಗೆ ಮತ್ತೆ ಕ್ಯಾಲೋರಿ ಆಗುವಂಥದ್ದು, ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗಲ್ಲ. ಹಾಗಾಗಿ ನೀವು ಇದೇ ತರಹದಲ್ಲಿ ಕುಡಿದ್ರೆ ನಿಮ್ಗೆ ಒಳ್ಳೇದು, ಹಾಗೆ ಬೆಸ್ಟ್ ರಿಸಲ್ಟ್ ಸಿಗುವಂಥದ್ದು. ಹಾಗಿದ್ರೆ ಖಂಡಿತ ನೀವು ನಿಮ್ಮ ದೇಹದ ಕೊಬ್ಬನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿದ್ರೆ ಇವತ್ತಿಂದನೇ ಈ ಡ್ರಿಂಕ್ ಅನ್ನ ಕುಡಿದು ನೋಡಿ, ಖಂಡಿತ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. Thank you for watching. See you in the next video. Bye bye.